ಮಾಲೂರು ತಾಲೂಕಿನ ದೊಡ್ಡ ಶಿವಾರ ಅನ್ನುವಂಥ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಕಚೇರಿಯ ಪಕ್ಕದಲ್ಲೇನೆ ಈಗ ಇಲ್ಲೊಂದು ವೀರಗಲ್ಲು ಪಾರ್ಕ್ ಅನ್ನ ನಿರ್ಮಿಸಲಾಗಿದೆ. ಮೊದಲು ವೀರಗಲ್ಲು ಪಾರ್ಕಿನ ಪರಂಪರೆ ಕೋಲಾರ ಜಿಲ್ಲೆಯಲ್ಲಿ ಶುರುವಾಗಿದ್ದು ಅರಾಬಿಕೊತ್ನೂರಿನಿಂದ. ಅರಾಬಿಕೊತ್ನೂರಿನ ಬಹಳ ಮಹತ್ವದ ವೀರಗಲ್ಲುಗಳನ್ನ ಒಂದ್ ಕಡೆ ಸೇರಿಸಿ ಅಲ್ಲಿ ಒಂದು ವೀರಗಲ್ಲು ಪಾರ್ಕ್ ಅನ್ನ ಸ್ಥಾಪನೆ ಮಾಡಲಾಯಿತು. ನಂತರ ಹುಣಕುಂದದಲ್ಲಿ ಕೂಡ ಅದೇ ರೀತಿಯ ಒಂದು ವೀರಗಲ್ಲು ಪಾರ್ಕ್ ಅನ್ನ ಮಾಡಲಾಗಿದೆ. ಇದು ಮೂರನೇ ವೀರಗಲ್ಲು ಪಾರ್ಕು. ಈ ಭಾಗದ ಅದ್ಭುತವಾಗಿರುವಂಥ ಎಲ್ಲ ವೀರಗಲ್ಲುಗಳನ್ನ, ಬೇರೆ ಬೇರೆ ಕಡೆ ಇದ್ದಂಥ ವೀರಗಲ್ಲುಗಳನ್ನ ಸಂರಕ್ಷಣೆಯ ದೃಷ್ಟಿಯಿಂದ ಗ್ರಾಮ ಪಂಚಾಯತಿ ಕಚೇರಿ ಪಕ್ಕದಲ್ಲೇನೆ ಇಲ್ಲಿ ನೆಲೆಗೊಳಿಸಲಾಗಿದೆ. ಈ ರೀತಿಯ ಒಂದು ಐಡಿಯಾ ಬರೋದಕ್ಕೆ ಒಂದು ಎರಡು ಕಾರಣಗಳಿದೆ. ಒಂದು, ನಾವು ಅರಿವು ಭಾರತದ ತಂಡ ಇಡೀ ಕೋಲಾರದ ಜಿಲ್ಲೆಯ ನಾನಾ ಸ್ಮಾರಕಗಳನ್ನ ನಾವು ವಿಡಿಯೋ ಮಾಡಿ ಜನರಿಗೆ ಪರಿಚಯ ಮಾಡಿದ ಮೇಲೆ ಅನೇಕರು ಇದನ್ನ ಸಂರಕ್ಷಣೆ ಮಾಡುವಂತ ಮಾತುಗಳನ್ನ ಆಡ್ತಾ ಇದ್ರು. ಅದರಲ್ಲೂ ಮುಖ್ಯವಾಗಿ ಸ್ವಾಮಿನಾಥನ್ ಅಂತಕ್ಕಂಥವರು ಬೆಂಗಳೂರಿನ ನಿವಾಸಿ, IT ಕಂಪನಿಯಲ್ಲಿ ಕೆಲಸ ಮಾಡುವಂಥವ್ರು, ಬಹಳ ಕುತೂಹಲದಿಂದ ಈ ನಮ್ಮ ಜಿಲ್ಲಾಡಳಿತವನ್ನ ಜೊತೆಗಿಟ್ಕೊಂಡು, ಜಿಲ್ಲಾ ಪಂಚಾಯಿತಿಯನ್ನ ಜೊತೆಗಿಟ್ಕೊಂಡು, ಈ ಭಾಗದ ಏನು ಗ್ರಾಮ ಪಂಚಾಯತಿ ಏನಿದೆ ಅಧ್ಯಕ್ಷರು, ಸದಸ್ಯರನ್ನ ಜೊತೆಗೂಡಿಕೊಂಡು ಒಂದು ಅದ್ಭುತವಾಗಿರುವಂಥ ವೀರಗಲ್ ಪಾರ್ಕ್ ಅನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಈ ರೀತಿಯ ಒಂದು ವೀರಗಲ್ ಪಾರ್ಕ್ ಅನ್ನ ಸ್ಥಾಪನೆ ಮಾಡೋದಕ್ಕೆ ಈ ಜಿಲ್ಲೆಯ ಹಿರಿಯರಾಗಿರ್ತಕ್ಕಂಥ ಕೆ.ಆರ್. ನರಸಿಂಹನವರು ಕೂಡ ಕೈಜೋಡಿಸಿದ್ದಾರೆ. ಹೀಗೆ ಹಲವರ ಪ್ರಯತ್ನದಿಂದಾಗಿ, ವಿಶೇಷವಾಗಿ ಸ್ವಾಮಿನಾಥನ್ ಅವರ ಪ್ರಯತ್ನದಿಂದಾಗಿ ಇದೊಂದು ಅದ್ಭುತವಾಗಿರುವಂತಹ ವೀರಗಲ್ ಪಾರ್ಕ್ ಇಲ್ಲಿ ಸ್ಥಾಪನೆ ಆಗಿದೆ. ನಮ್ಮ ಕೋಲಾರ ಭಾಗದಲ್ಲಿ ನೂರಾರು ಯುದ್ಧಗಳು ಆಗಿರುವಂತಹ ಕಾರಣದಿಂದ ಅನೇಕ ವೀರರು ತಮ್ಮ ಪ್ರಾಣವನ್ನ ರಾಜ್ಯ ರಕ್ಷಣೆಯ ಸಂದರ್ಭದಲ್ಲಿ, ಊರನ್ನ ಕಾಪಾಡುವ ಸಂದರ್ಭಗಳಲ್ಲಿ ತಮ್ಮ ಪ್ರಾಣವನ್ನ ಕೊಟ್ಟಿದ್ದಾರೆ. ಅವರ ನೆನಪಿನಲ್ಲಿ ಈ ಹೀರೋ ಸ್ಟೋನ್ಸ್ ಅನ್ನ ಕೆತ್ತಿಸಿದ್ದಾರೆ. ಅವನ್ನು ಇವತ್ತು ಸಂರಕ್ಷಣೆ ಮಾಡುವುದು ಉದ್ದೇಶ ಇಟ್ಕೊಂಡು ಇಲ್ಲಿ ವೀರಗಲ್ ಪಾರ್ಕ್ ನಿರ್ಮಾಣ ಆಗಿದೆ. ಹಾಗೆ ನಮ್ಮ ಜೊತೆಗೆ ಇವತ್ತು ನಮ್ಮ ರೈತ ಸಂಘದ ಅಬ್ನಿ ಶಿವಪ್ಪ ಅವರು, ಹಾಗೇನೆ ಹಿರಿಯ ಮುಖಂಡರಾಗಿರ್ತಕ್ಕಂಥ ಪಂಡಿತ್ ಮುನಿವೆಂಕಟಪ್ಪ ಅವರು, ಹಾಗೇನೆ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂತಹ ಬಿಲ್ ಕಲೆಕ್ಟರ್ ಗಣೇಶ್ ಅವರು, ಹಾಗೇನೆ ನಮ್ಮ ರೈತ ಸಂಘದ ಆನಂದ್ ಅವರು, ನಾವೆಲ್ಲ ಕೂಡ ಈ ಪಾರ್ಕ್ ಅನ್ನು ನೋಡಿ ತುಂಬಾ ಸಂತೋಷ ಪಟ್ಟಿದ್ದೇವೆ. ಸೊ ಧನ್ಯವಾದಗಳು.